ನಮಸ್ತೆ, Vinoda creative channel ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಮೆಂತ್ಯ ಕಾಳಿನ ಲಡ್ಡು ಮಾಡೋದು ಯಾವ ರೀತಿ ಅನ್ನೋದನ್ನ ನೋಡ್ಕೊಳ್ಳೋಣ ಮತ್ತು ಅದ್ರ ಉಪಯೋಗನೂ ತಿಳ್ಕೊಳ್ಳೋಣ. ಎರಡು ಸ್ಪೂ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಬಟ್ಲು ಮೆಂತ್ಯ ಕಾಳು ಹಾಕ್ಕೊಂಡು ಈ ಥರ ಹುರ್ಕೋಬೇಕು. ಲೈಟಾಗಿ ಕೆಂಪಗಾಗೋ ತನಕನೂ ಮಧ್ಯಮ ಉರಿಯಲ್ಲಿಟ್ಕೊಂಡು ಈ ಥರ ಹುರ್ಕೋಬೇಕು ಬಂಧುಗಳೇ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ವೀಕ್ಷಣೆ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೋಡಿ, ಈ ಥರ ಕೆಂಪಗೆ ಹಾಕ್ಬೇಕು ಮೆಂತ್ಯ. ಮೆಂತ್ಯಕಾಳು ತುಂಬ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು ಬಂಧುಗಳೇ. ಬಾಣಂತಿಯರಿಗೆ ಕೊಡ್ತಾರೆ, ಮತ್ತು ಹೆಣ್ಣು ಮಕ್ಕಳು ಋತುಮತಿಯಾದ ಸಮಯದಲ್ಲಿ ಈ ಉಂಡೆಗಳನ್ನ ಮಾಡಿಕೊಡ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಮೆಂತ್ಯಕಾಳನ್ನ ನಮ್ಮ ದೇಹಕ್ಕೆ ಸೇರಿಸ್ಕೋಬೇಕನ್ನೋದೇ ಹಿರಿಯರ ಸಲಹೆ. ನೋಡಿ, ಇವಾಗ ಅದ್ರ ಜೊತೆಗೆ ಅರ್ಧ ಬಟ್ಲು ಅಥವಾ ಮುಕ್ಕಾಲು ಬಟ್ಲಷ್ಟು ಬಿಳಿ ಎಳ್ಳು ಹುರ್ಕೊಳ್ತಾ ಇದ್ದೀನಿ. ಮೆಂತ್ಯ ಕಾಳಲ್ಲಿ ತುಂಬ ಉಪಯೋಗಗಳಿದ್ದಾವೆ. ಈ ಚಳಿಗಾಲದಲ್ಲಿ ಈ ಬಿಳಿ ಎಳ್ಳು ಅಷ್ಟೇ ಮುಖ್ಯ. ಯಾಕಂದರೆ ಎಣ್ಣೆ ಅಂಶ ಯಥೇಚ್ಛವಾಗಿರೋದ್ರಿಂದ ಬಿಳಿ ಎಳ್ಳಲ್ಲಿ ಬಿಳಿ ಎಳ್ಳು ಅಷ್ಟೇ ಪ್ರಾಮುಖ್ಯತೆ ವಹಿಸುತ್ತೆ ಈ ಚಳಿಗಾಲಕ್ಕೆ. ಒಂದೆರಡು ಇಂಚಷ್ಟು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ಲವಂಗ, ಒಂದು ಇಪ್ಪತ್ತಷ್ಟು ಕಾಳು ಮೆಣಸು ಹಾಕ್ಕೊಂಡು ಮತ್ತು ಎರಡು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಳೋಣ ಬಂಧುಗಳೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗುತ್ತೆ ಬಂಧುಗಳೇ. ನೋಡಿ, ಬಿಳಿ ಎಳ್ಳು ಹುರ್ಕೊಂಡಾದಮೇಲೆ ಈ ಎಲ್ಲ ಮಸಾಲೆ ಪದಾರ್ಥಗಳನ್ನ ಈ ಥರ ಹುರ್ಕೋಬೇಕು. ಎರಡನ್ನೂ ಸೇರಿಸಿ ಇಟ್ಕೊಳ್ಳೋಣ ಈ ಥರ ಸ್ವಲ್ಪ ತಣ್ಣಗಾಗಲಿ. ಅಷ್ಟೊತ್ತಿಗೆ ಅದೇ ಯಾವ ಬಟ್ಲಲ್ಲಿ ತೊಗೊಂಡಿದ್ವೋ ಎಲ್ಲ ಒಂದೇ ಬಟ್ಲಳತೆಯಲ್ಲೇ ತಗೋಬೇಕು. ಯಾವ ಬಟ್ಲಲ್ಲಿ ನಾವು ಎಳ್ಳು ಮತ್ತು ಮೆಂತ್ಯ ಕಾಳನ್ನ ತೊಗೊಂಡಿದ್ವೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಪೂರ್ತಿ ಗೋಧಿ ಹಿಟ್ಟು ಹಾಕ್ಕೊಂಡು ಮತ್ತೆ ಎರಡು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಥರ ಹುರ್ಕೋಬೇಕು. ಮೆಂತ್ಯಕಾಳು ಬಾಣಂತಿಯರಿಗೆ ಕೊಡೋದ್ರಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ, ಮತ್ತು ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಾಗುತ್ತೆ. ಹೃದಯ ಸಂಬಂಧಿ ಕಾಯಿಲೆ ಇರ್ತಕ್ಕಂಥವ್ರಿಗೆ ಇದು ತುಂಬ ಒಳ್ಳೆಯದು. ನೋಡಿ, ಒಣಶುಂಠಿ ಎರಡು ಸ್ವಲ್ಪ ಎರಡು ತುಂಡು ಒಣಶುಂಠಿನ ಜಜ್ಜಿಕೊಂಡು ಪುಡಿ ಮಾಡಿಟ್ಕೊಳ್ಳೋಣ. ನಂತರ ಇದು ಹುರಿದಿಟ್ಟಿರ್ತಕ್ಕಂಥ ಗೋಧಿ ಹಿಟ್ಟನ್ನ ಕೆಂಪಗಾಗೋ ತನಕ ಗೋಧಿ ಹಿಟ್ಟು ಹುರ್ಕೋಬೇಕು ಬಂಧುಗಳೇ. ಕೆಂಪಗಾದ್ಮೇಲೆ ಅದನ್ನ ಬೇರೆ ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ನಂತರ ಒಂದೆರಡು ಕಪ್ ಆಗುವಷ್ಟು ಎರಡು ಬಟ್ಲು, ಅದೇ ಬಟ್ಲು ಅಳತೆಯಲ್ಲೇ ಒಂದೆರಡು ಬಟ್ಲು ಗೋಧಿ ಹಿಟ್ಟು ಯಾವ ಬಟ್ಲಲ್ಲಿ ತೊಗೊಂಡಿದ್ವೋ ಅದೇ ಬಟ್ಲು ಅಳತೆಯಲ್ಲೇ ಎರಡು ಬಟ್ಲು ತೊಗೊಂಡಿದ್ದೀನಿ ನಾನು. ಒಣ ಕೊಬ್ಬರಿ ತುರಿ ಈ ಥರ ನೀವು ಒಂದು ಬಟ್ಲು ಬೇಕಾದ್ರೂ ತೊಗೋಬೋದು.
ಇದು ಸ್ವಲ್ಪ ಕೆಂಪಗಾಗೋ ತನಕ, ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೋಬೇಕು. ನಂತರ ಮೆಂತ್ಯನ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನ ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈ ಥರ ಪುಡಿ ಮಾಡ್ಕೊಳ್ಳೋಣ ನುಣ್ಣಗೆ. ಲೈಟಾಗಿ ಸ್ವಲ್ಪ ತರಿ ತರಿಯಾಗಿದ್ರೂ ಏನು ತೊಂದರೆ ಇಲ್ಲ. ನೋಡಿ, ಈ ಮೆಂತ್ಯ ಪುಡಿನ ಇವಾಗ ಕಾಯಿಸಿ ಆರಿಸಿರ್ತಕ್ಕಂಥ ಗಟ್ಟಿ ಹಾಲಲ್ಲಿ ಈ ಥರ ಕಲಸಿಟ್ಕೋಬೇಕು. ದೋಸೆ ಹಿಟ್ಟಿನದಕ್ಕೆ ಕಲಸಿಡಬೇಕು ಬಂಧುಗಳೇ. ದೋಸೆ ಹಿಟ್ಟಿನದಕ್ಕೆ ಕಲಸಿಟ್ರೆ ಎಲ್ಲ ಹೀರ್ಕೊಬಿಟ್ಟು ಚೆನ್ನಾಗಿ ಪುಡಿ ಪುಡಿಯಾಗಿ ಆಗುತ್ತೆ. ನೋಡಿ ಎಷ್ಟು ಈ ಅದಕ್ಕಿರಲಿ. ನಂತರ ಅದು ಹೀರ್ಕೊಳ್ಳೋ ಅಷ್ಟರಲ್ಲಿ ಇವಾಗ ಹುರಿದಿಟ್ಟಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನ ಒಂದೊಂದೇ ಮಿಕ್ಸಿ ಮಾಡ್ಕೊಳ್ಳೋಣ. ಒಣಶುಂಠಿ ಪುಡಿ ಹಾಕ್ಕೊಂಡು ಅದ್ರ ಜೊತೆಗೆ ನಂತರ ಏಲಕ್ಕಿ, ಗೋಡಂಬಿ, ಗೋಡಂಬಿನೋ ಅಥವಾ ಬಾದಾಮಿನೋ ಯಾವ್ದು ಬೇಕಾದರೂ ಡ್ರೈ ಫ್ರೂಟ್ಸ್ ಸೇರಿಸ್ಕೋಬೋದು. ನೋಡಿ, ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಬಾಣಂತಿಯರಿಗೆ ಕೊಡೋದ್ರಿಂದ ಇದು ಚಿಕ್ಕ ಮಕ್ಕಳು ಹಾಲು ಕುಡಿತಾರಲ್ವ, ಹಾಲು ಕುಡಿಯೋ ಮಕ್ಕಳಲ್ಲಿ ಮೂಳೆಗಳ ಸಮಸ್ಯೆ ಬರೋದಿಲ್ಲ ಮುಂದೆ ದೊಡ್ಡವರಾಗ್ತಾ ಆಗ್ತಾ. ಮತ್ತು ಬಾಣಂತಿಯರಿಗೂ ಸಹ ಒಳ್ಳೆ ಗಟ್ಟಿಮುಟ್ಟಿಯಾಗಿರುತ್ತೆ, ಮೂಳೆಗಳು ಸ್ಟ್ರಾಂಗಾಗಿ ಅಂತೇಳ್ಬಿಟ್ಟು ಆವಾಗ ನಮ್ಮ ಹಿರಿಯರು ಈ ಥರದ ಆಹಾರ ಪದ್ಧತಿನೆಲ್ಲ ಕಂಡುಕೊಂಡಿದ್ರು ಬಂಧುಗಳೇ. ಮೆಂತ್ಯ ತುಂಬ ಒಳ್ಳೆಯದು ಆರೋಗ್ಯದ ದೃಷ್ಟಿಯಿಂದ. ಮತ್ತು ಡಯಾಬಿಟಿಸ್ ಇರ್ತಕ್ಕಂಥವ್ರಿಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಪ್ರತಿನಿತ್ಯ ಒಂದು ಲಡ್ಡುನ ಸೇರಿಸಿದ್ನ ಇದೆಲ್ಲ ಪುಡಿ ಎಲ್ಲ ಹುರ್ಕೊಂಡಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಈ ಥರ ಪುಡಿ ಮಾಡ್ಕೊಂಡಾದಮೇಲೆ ಒಣಖರ್ಜೂರ ಒಂದು ಬಟ್ಲು ತೊಗೊಂಡಿದ್ದೆ, ಅದನ್ನು ಬೀಜ ಎಲ್ಲ ತೆಗೆದುಬಿಟ್ಟು ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಬಂಧುಗಳೇ. ಅದನ್ನು ಒಂದು ರೌಂಡ್ ಹಂಗೆ ಮಿಕ್ಸಿಯಲ್ಲಿ ಮಿಕ್ಸಿ ಮಾಡಿಕೊಂಡೆ ತರಿ ತರಿಯಾಗಿ. ತುಂಬ ದಪ್ಪ ಇತ್ತಾದ್ರಿಂದ ಸ್ವಲ್ಪ ಸಣ್ಣಗೆ ಮಾಡಿಕೊಂಡೆ. ನಂತರ ಹುರಿದಿಟ್ಟಿರ್ತೀವಲ್ಲ ಗೋಧಿ ಹಿಟ್ಟು, ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ಗೋಧಿ ಹಿಟ್ಟು. ನೋಡಿ, ಹಾಲಿನ ಪುಡಿ ಕಲರ್ ಕಾಣಿಸುತ್ತೆ ನಮಗೆ. ಈ ಥರ ಆಗೋ ತನಕ ಹುರ್ಕೊಂಡಿದ್ವಲ್ಲ ಅದನ್ನು ಎಲ್ಲ ಬೆರೆಸ್ಬಿಟ್ಟು ಈಗ ಮೆಂತ್ಯ ಹಿಟ್ಟು ಹಾಲಲ್ಲಿ ನೆನೆಸಿಟ್ಟಿದ್ವಲ್ಲ ಅದನ್ನು ನೋಡಿ ಎಷ್ಟು ಗಟ್ಟಿಯಾಗಿಬಿಟ್ಟಿದೆ. ಅದನ್ನು ಇವಾಗ ಬಾಣಲಿಯಲ್ಲಿ ಹಾಕ್ಕೊಂಡು ಹುರ್ಕೋಬೇಕು ಬಂಧುಗಳೇ. ಮತ್ತು ಋತುಮತಿಯರಾದಾಗ ಮಕ್ಕಳಲ್ಲಿ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ನೋವು, ನಿಶಕ್ತಿ ಆ ಥರ ಎಲ್ಲ ಏನೂ ಬರೋದಿಲ್ಲ ಅಂತೇಳ್ಬಿಟ್ಟು ಆವಾಗಲೂ ಸಹ ಚಿಕ್ಕ ಮಕ್ಳು ಹೆಣ್ಮಕ್ಳಿಗೆ ಕೊಡ್ತಾರೆ. ಮತ್ತು ಚಿಕ್ಕ ಮಕ್ಳಿಗೂ ಸಹ ಕೊಡ್ಬೋದು. ಇದು ಕಹಿ ಅಂಶ ಏನೂ ಇರೋದಿಲ್ಲ ಈ ಥರ ಮಾಡೋದ್ರಿಂದ. ಮತ್ತು ಎರಡು ಟೀ ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ಯಥೇಚ್ಛವಾಗಿ ತುಪ್ಪನೂ ಸೇರಿಸ್ಕೊಳ್ತೀವಲ್ವ, ನೀರೆಲ್ಲೂ ಸೇರಿಸೋದಿಲ್ಲ ಇದಕ್ಕೆ. ಆದ್ದರಿಂದ ಒಂದು ತಿಂಗಳು ಬೇಕಾದರೂ ಕೆಡೋದಿಲ್ಲ, ಇಟ್ಕೊಂಡು ಕೊಡ್ಬೋದು. ಚಿಕ್ಕ ಮಕ್ಕಳಲ್ಲೂ ಅಷ್ಟೇ ಮೂಳೆಗಳ ಸಮಸ್ಯೆ ಬರೋದಿಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ, ಮತ್ತು ಕೂದಲು ಬೆಳವಣಿಗೆ ಚೆನ್ನಾಗಾಗುತ್ತೆ.
ಆದ್ದರಿಂದ ಮೆಂತ್ಯ ಲಡ್ಡುನ ಈ ಥರ ಮಾಡಿಟ್ಕೊಂಡು ಒಂದು ತಿಂಗಳು ಬೇಕಾದ್ರೂ ಪ್ರತಿನಿತ್ಯ ಒಂದೊಂದರಂತೆ ಕೊಡ್ತಾ ಬಂದು ಮಕ್ಕಳ ಆರೋಗ್ಯನ ಕಾಪಾಡ್ಕೊಳ್ಳಿ. ಮಕ್ಕಳು ಹಾಗೆ ಕೊಟ್ಟರೆ ಮೆಂತ್ಯ ತಿನ್ನೋದಿಲ್ಲ, ಈ ಥರ ಏನಾದ್ರು ಪದಾರ್ಥಗಳು ಮಾಡಿಕೊಟ್ರೆ ತಿಂತಾರೆ. ಅದೇ ಬಟ್ಲು ಅಳತೆಯಲ್ಲೇ ಒಂದು ಬಟ್ಲು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲಕ್ಕೂ ಅಷ್ಟೇ ಬಂಧುಗಳೇ, ನೀರೇನು ಸೇರಿಸಬಾರ್ದು. ಎರಡು ಟೀ ಸ್ಪೂನು ತುಪ್ಪ ಸೇರಿಸ್ಕೊಂಡು ಒಟ್ಟಾರೆ ಒಂದು ಮುಕ್ಕಾಲು ಬಟ್ಲಷ್ಟು ತುಪ್ಪ ಆಯಿತು ನನಗೆ, ಎಲ್ಲ ಪೂರ್ತಿ ಆಗುವಷ್ಟೊತ್ತಿಗೆ ಇದು ಲಡ್ಡು. ಯಾವಾಗಲೂ ಮಾಡಬೇಕಾದ್ರೆ ಒಂದು ಅಂದಾಜಿನ ಮೇಲೆ ಮಾಡ್ತಾಯಿದ್ವಿ, ಇವತ್ತು ಎಲ್ಲ ಅಳತೆಗಳ ಪ್ರಕಾರ ತೋರಿಸೋಣ ನಿಮಗೆ ಅಂತೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಎಲ್ಲ ಅಳತೆಗಳು ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ತುಪ್ಪ ಹಾಕ್ಬಿಟ್ಟು ಬಿಸಿ ಮಾಡಿದ್ರೆ ಕರ್ಕೊ ಕರಗಿಬಿಡುತ್ತೆ ಬೆಲ್ಲ. ಬೆಲ್ಲ ಕರಗೋ ತನಕ ಕೈ ಆಡ್ತಾ ಇರಬೇಕು ಬಂಧುಗಳೇ, ಇಲ್ಲಾಂದರೆ ತಳ ಹಿಡಿದ್ಬಿಟ್ಟು ಸೀದೋಗ್ಬಿಡುತ್ತೆ ಬೆಲ್ಲ. ಇನ್ನೂ ಕರಗಿಲ್ಲ, ತುಂಬ ಗಟ್ಟಿ ಇದೆ ಅಂದರೆ ಇನ್ನೂ ಒಂದೆರಡು ಟೀ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪನೂ ಅಷ್ಟೇ ಮಲಬದ್ಧತೆ ನಿವಾರಣೆ ಆಗೋದ್ರಲ್ಲಿ, ಬುದ್ಧಿಶಕ್ತಿ ಚುರುಕುಗೊಳಿಸೋದ್ರಲ್ಲಿ ತುಂಬ ಸಹಕಾರಿ. ಆದ್ದರಿಂದ ಬಾಣಂತಿಯರಿಗೆ ಹೇಳಿ ಮಾಡಿಸಿದಂತಹ ಉಂಡೆಗಳಿವು. ಈ ಲಡ್ಡುನ ತಪ್ಪದೆ ಬಾಣಂತಿಯರಿಗಲ್ಲದೆ ಚಿಕ್ಕ ಮಕ್ಳಿಗೂ, ದೊಡ್ಡವರಿಂದ ಚಿಕ್ಕವ್ರ ತನಕನೂ ಮತ್ತು ಈ ಚಳಿಗಾಲದಲ್ಲಿ ಖಂಡಿತವಾಗ್ಲೂ ತಿನ್ನಲೇಬೇಕಾದಂತಹ ಪದಾರ್ಥ ಇದು. ಈ ಲಡ್ಡು ರುಚಿಗೆ ರುಚಿನೂ ಮತ್ತು ಆರೋಗ್ಯಕ್ಕೆ ಆರೋಗ್ಯನೂ ಹೌದು. ನೋಡಿ, ಇದು ಈ ಥರ ಕರಗಿದ್ರೆ ಸಾಕು ಬೆಲ್ಲನ. ಇವಾಗ ಕಲ್ಸಿ ಬೆರೆಸಿಟ್ಟಿರ್ತೀವಲ್ಲ ಎಲ್ಲ ಪುಡಿಗಳನ್ನೂ ಮಿಶ್ರಣ ಮಾಡಿಕೊಂಡು ಈ ಥರ ಎಲ್ಲ ಪುಡಿ ಎಲ್ಲ ಬೆರೆಸಿಬಿಟ್ಟು ಈ ತುಪ್ಪ ಬೆಲ್ಲ ಕರಗಿಸಿದ್ವಲ್ಲ ಅದನ್ನು ಹಾಕ್ಕೊಂಡು ಈ ಥರ ಸ್ವಲ್ಪ ಉಗುರು ಬೆಚ್ಚಗಿರೋವಾಗಲೇ ಉಂಡೆಗಳನ್ನ ಮಾಡಿಕೊಂಡ್ರೆ ಮೆಂತ್ಯ ಲಡ್ಡು ರೆಡಿಯಾಗುತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.